Audio Jungle.
ರೈತರ ಸಾಲಗಳ ಮೇಲೆ ವಸೂಲಿಗಾಗಿ ದಬ್ಬಾಳಿಕೆ ಮತ್ತು ಮೈಕ್ರೋ ಫೈನಾನ್ಸ್ ರೀತಿ ನಡೆದುಕೊಳ್ಳಬಾರದೆಂದು ಅಧಿವೇಶನದಲ್ಲಿ ಸರ್ಕಾರ ಹೇಳಿದ್ದರೂ ಆದರೆ ಯಾವುದೇ ರೀತಿಯ ನೋಟಿಸ್ ಜಾರಿ ಮಾಡದೆ ಜಮೀನು ಹರಾಜಿಗೆ ಮುಂದಾಗುತ್ತಿದ್ದು, ಈ ವೇಳೆ ರೈತರಿಗಾಗುವ ಪ್ರಾಣಹಾನಿ, ಮಾನಹಾನಿ, ಇತರೆ ನೋವುಗಳಿಗೆ ನಿಮ್ಮ ಸಂಬಂಧಿಸಿದ ಬ್ಯಾಂಕ್ಗೆ ಕಾರಣವಾಗುತ್ತೀರಿ ಎಂದು ರೈತ ಸಂಘದ ಶಾಂತಕುಮಾರ್ ನೇತೃತ್ವದಲ್ಲಿ ಎಚ್ಚರಿಸಿ ನಗರದ ಬಿಎಂ ರಸ್ತೆ ಬಳಿ ಇರುವ ಕೆನರಾ ಬ್ಯಾಂಕ್ ಪ್ರಾದೇಶಿಕ ಕಚೇರಿ ಪ್ರಬಂಧಕರಿಗೆ ಮನವಿ ಸಲ್ಲಿಸಿದರು. ಇದೇ ವೇಳೆ ರೈತ ಸಂಘದ ಜಿಲ್ಲಾಧ್ಯಕ್ಷ ಎಚ್ಪಿ ಧರ್ಮರಾಜು ಮಾಧ್ಯಮದೊಂದಿಗೆ ಮಾತನಾಡಿ, ಕೆಬಿ ಮಲ್ಲೇಶ್ ಬಿನ್ ಬಸವೇಗೌಡರವರು ನಿಮ್ಮ ಬ್ಯಾಂಕಿನ ವತಿಯಿಂದ 3 ಲಕ್ಷ ಕೃಷಿ ಸಾಲ ಪಡೆದಿರುತ್ತಾರೆ. ಅದು ಈಗ ಅಸಲು ಬಡ್ಡಿ ಸೇರಿ ಸುಮಾರು 6,66,758 ರು ಆಗಿರುತ್ತದೆ. ಈಗ ಇವರು ಒಟ್ಟು ಒತ್ತೆ ಇಟ್ಟಿರುವ ಜಮೀನಿನ ಪೈಕಿ ಆಲೂರು ತಾಲೂಕು ಕುಂದೂರು ಹೋಬಳಿ ಕರಿಗಾನಹಳ್ಳಿ ಗ್ರಾಮದ ಸರ್ವೆ ನಂಬರ್ 66/4ರನ್ನು ಮಾತ್ರ 2025 ಮಾರ್ಚ್ 25ರಂದು ಹರಾಜಿಗೆ ಇಟ್ಟಿರುತ್ತೇವೆ ಎಂದು ಹೇಳುತ್ತೀರಿ. ಇವರಿಗೆ ಈ ದಿನಾಂಕದ ಹರಾಜಿನ ಯಾವುದೇ ರೀತಿಯ ನೋಟಿಸು ನೀಡಿರುವುದಿಲ್ಲ ಎಂದು ದೂರಿದರು. ಹರಾಜಿಗೆ ಇಟ್ಟಿರುವ ಜಮೀನಿನ ಪೈಕಿ ಸರ್ವೆ ನಂಬರ್ 66/4ರಲ್ಲಿ ಸುಮಾರು ಮನೆ ಮತ್ತು ಜಾಗ ಸೇರಿ 1.5 ಕೋಟಿ ರು ಬೆಲೆ ಬಾಳುತ್ತದೆ. ನೀವು ಕೇವಲ 10 ಲಕ್ಷ ರುಗೆ ಅಂದಾಜು ಮಾಡುತ್ತೀರಿ. ಇವರು ಕೊಡಬೇಕಾಗಿರುವ ಮೊತ್ತ ಕೇವಲ 6,66,758 ಅಷ್ಟು ಅಂತರದಲ್ಲಿರುತ್ತದೆ. ನೀವು ಹರಾಜುದಾರರ ಜೊತೆ ಸೇರಿಕೊಂಡು ಆಮಿಷಕ್ಕೆ ಶಾಮೀಲಾಗಿರುತ್ತೀರಾ. ಒಂದು ತಿಂಗಳ ಕಾಲಾವಧಿ ಕೊಡಿ, ಬಾಕಿ ಮೊಬೈಲನ್ನು ಪಾವತಿಸುತ್ತೇವೆ ಎಂದು ಕೇಳಿಕೊಳ್ಳಲಾಗಿದೆ ಎಂದರು. ಇವರಿಗೆ ವೃದ್ಧಾಪ್ಯ ವೇತನವನ್ನು ಸಹ ನಿಮ್ಮ ಬ್ಯಾಂಕು ಮುಟ್ಟುಗೋಲು ಹಾಕಿಕೊಂಡಿರುತ್ತೀರಾ. ಅವರಿಗೆ ಕೊಡಬೇಕಾದ ವೃದ್ಧಾಪ್ಯ ವೇತನವನ್ನು ಮೊದಲು ಬಿಡುಗಡೆ ಮಾಡಿ, ಅವರ ಖಾತೆ ಜಮಾ ಮಾಡಿ ಮತ್ತು ಈಗಲೇ ಸರ್ಕಾರ ರೈತರ ಸಾಲಗಳ ಮೇಲೆ ವಸೂಲಿಗಾಗಿ ದಬ್ಬಾಳಿಕೆ ಮತ್ತು ಮೈಕ್ರೋ ಫೈನಾನ್ಸ್ ರೀತಿ ನಡೆದುಕೊಳ್ಳಬಾರದೆಂದು ಅಧಿವೇಶನದಲ್ಲಿ ಹೇಳಿರುತ್ತಾರೆ. ಹಾಗಾದರೆ ನೀವು ರೈತರ ಮೇಲೆ ನಡೆಸುತ್ತಿರುವ ಈ ಕಾರ್ಯವನ್ನು ರೈತ ಸಂಘವು ಪ್ರತಿಭಟಿಸುತ್ತೇವೆ ಎಂದು ಹೇಳಿದರು. ಮುಂದೆ ಯಾವುದೇ ಸಮಯದಲ್ಲಿ ಹರಾಜು ಪ್ರಕ್ರಿಯೆ ಮಾಡಿದಲ್ಲಿ ರೈತರಿಗಾಗುವ ಪ್ರಾಣಹಾನಿ, ಮಾನಹಾನಿ, ಇತರೆ ನೋವುಗಳಿಗೆ ನಿಮ್ಮ ಸಂಬಂಧಿಸಿದ ಬ್ಯಾಂಕ್ಗೆ ಕಾರಣವಾಗುತ್ತೀರಾ ಎಂದು ಇದೇ ವೇಳೆ ಎಚ್ಚರಿಕೆ ನೀಡಿದರು.
ಮಾಡಿದ್ವಿ. ಇವತ್ತು ರೈತ ಜಮೀನಿನಲ್ಲಿ ಬೆಳೆದಂತ ಬೆಳೆನೇ ಬರ್ತಾ ಇಲ್ಲ. ನೀವು ಕೊಟ್ಟಂತ ಸಾಲ ಅಲ್ಲಿ ಬೆಳೆನ ಬೆಳೆ ಕೊಡ್ತೀರಿ, ಆ ಬೆಳೆ ಬರ್ದೋದಾಗ ವಿದ್ಯುತ್ ಇಲ್ದಲೆ ನೀರಿಲ್ದಲೆ ಬೆಳೆ ಬರ್ದೋದಾಗ ಆ ಹಣನ ಎಲ್ಲಿಂದ ನಾವು ತುಂಬಿಸ್ಬೇಕು ಅನ್ನೋ ಪ್ರಶ್ನೆ ಮಾಡಿದೀವಿ. ಇವೆಲ್ಲವನ್ನು ಮನಗಂಡು ನಮಗೆ ಕಾಲಾವಕಾಶಗಳನ್ನ ಮುಂದುವರಿಸಬೇಕು. ನಮ್ಮ ರೈತರನ್ನ ಈ ತರ ಬಂದು ಶೋಷಣೆ ಮಾಡಬಾರ್ದು, ಭ್ರಷ್ಟಾಚಾರದ ಮೂಲಕ ನೀವು ರೈತರನ್ನ ಅಳಿಬಾರ್ದು ಅಂತ ಹೇಳಿದೀವಿ. ಆದ್ರೂ ಇವರು ಇವತ್ತು ರೈತರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಇವತ್ತು ಏನು ಮೈಕ್ರೋ ಫೈನಾನ್ಸ್ಗಿಂತ ಒಂದ್ ಹೆಜ್ಜೆ ಮುಂದೆ ಹೋಗಿರೋ ಅಂಥದ್ದು ಇವತ್ತು ಈ ಏನು ರಾಷ್ಟ್ರೀಕೃತ ಬ್ಯಾಂಕ್ಗಳು, ಇದನ್ನ ತಪ್ಪಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿದೆ. ಇವತ್ತು ಈಗಾಗಲೇ ರೈತರುಗಳು ವಿಷ ಕುಡಿಯುವಂಥದ್ದು ಬೇರೆ ಕಡೆ ನಡೀತಾ ಇದೆ, ಬೇರೆ ಬೇರೆ ವಿಚಾರಕ್ಕೆ. ಇವತ್ತು ಬ್ಯಾಂಕ್ ಏನು ಇವತ್ತು ಕೆನರಾ ಬ್ಯಾಂಕಿನ ಎಲ್ಲೇ ಇರಲಿ ಕೆನರಾ ಬ್ಯಾಂಕ್, ಆ ಕೆನರಾ ಬ್ಯಾಂಕ್ನಲ್ಲೆಲ್ಲ ರೈತರುಗಳ ಮೇಲೆ ಬಹಳ ದಬ್ಬಾಳಿಕೆ ನಡೀತಾ ಇದೆ. ಎಷ್ಟೋ ಜನರ ವಿಷ ಕುಡಿದಿದ್ದಾರೆ. ಆಮೇಲೆ OAP ನಿಲ್ಸಿದ್ದಾರೆ. ಆಮೇಲೆ ಮೋದಿ ಹಣ ಬಂದದ್ದನ್ನ ಇವರು ಕೊಡ್ತಾ ಇಲ್ಲ, ಕೃಷಿಗಾಗಿ ಕೊಟ್ಟಂತ ಹಣನ ಇವ್ರು ಕೊಡ್ತಾ ಇಲ್ಲ. ಇವೆಲ್ಲವನ್ನು ಸಹ ಇವರು ಮಟುಗೋಲು ಹಾಕತಾ ಇದ್ದಾರೆ. ಇವರು ಯಾವುದೇ ಹೇಳಿಕೆ ಕೇಳಿಕೆ ಇಲ್ದಲ್ಲ ಅವೆಲ್ಲವನ್ನು ತಿಂದು ಮತ್ತೆ ಬಡ್ಡಿ ಬಡ್ಡಿ ಸೇರಿಸ್ತಾ ಇದ್ದಾರೆ. ಇದ್ರ ವಿರುದ್ಧವಾಗಿ ಇವತ್ತು ಎಚ್ಚರಿಕೆ ಕೊಡ್ತಾ ಇದೀವಿ. ಈ ಒಳಗಡೆ ಕೂತಂತ ಏನು AC room ಒಳಗೆ ಕೂತಿರೋಂಥವ್ರಿಗೆ ರೈತ ಬೆಳಗ್ಗೆ 6ರಿಂದ ಸಂಜೆ 6ರವರೆಗೆ ದುಡಿಯೋಂಥದ್ದು ಬಿಸಿಲಲ್ಲಿ ಇವ್ರಿಗೆ ಗೊತ್ತಿಲ್ಲ. ಅದರಿಂದಾಗಿ ಇವತ್ತು ನಮ್ಮ ಹೋರಾಟ ಯಾವುದೇ ರೈತನ ಜಮೀನಾಗಲಿ ಆಸ್ತಿಯನ್ನಾಗಲಿ ಮುಟ್ಗೋಲು ಹಾಕೋದನ್ನದೇ ಆಗಲಿ ಅಥವಾ ಹರಾಜು ಪ್ರಕ್ರಿಯೆಯನ್ನು ಮಾಡೋದನ್ನ ನಾವು ಒಪ್ಪಲ್ಲ. ಆ ರೈತರ ನಮ್ಮ ಹೋರಾಟ ಅವೆರಡಕ್ಕೂ ವಿರುದ್ಧವಾಗಿದೆ. ಸಾಲವನ್ನು ಕೊಡುವಾಗ ಇವರು ಸಿವಿಲ್ ಸ್ಕೋರ್ ಅಂತ ಏನು ಏನು ಸಿವಿಲ್ ಅಂತ ಹೇಳ್ತಾ ಇದ್ದಾರೆ, ಅದು ಹೋಗ್ಬೇಕು. ನಮಗೆ ರೈತನಿಗೆ 0% ಅಲ್ಲಿ ಸಾಲ ಕೊಡಬೇಕು ಅನ್ನೋದು ನಮ್ಮ ಬೇಡಿಕೆ ಇದೆ. ಅದರಂತೆ ಕೊಡ್ಲಿ. ನಮಗೆ ಯಾವ ಕಾಲಾವಕಾಶಗಳನ್ನ ರೈತರಿಗೆ ಕೊಡಬೇಕ ಹೊರತು ಇವರು ರೈತರ ಜಮೀನುಗಳನ್ನೇ ಆಗಲಿ ರೈತರ ಭೂಮಿನಲ್ಲಿ ಹರಾಜು ಹಾಕಬಾರ್ದು ಅಂತ ಈ ಮೂಲಕ ನಾನು ಈ ಬ್ಯಾಂಕಿನ ಸಿಬ್ಬಂದಿ ವರ್ಗಕ್ಕೆ ಮತ್ತು ಆಡಳಿತಾಧಿಕಾರಿಗಳಿಗೆ ತಿಳಿಸೋಕ್ಕೆ ಪ್ರಯತ್ನ ಪಡ್ತೇನೆ. ನಾವು ಇಲ್ಲಿ ನಮ್ಮ ಉಪಾಧ್ಯಕ್ಷರಾದ ನಾಗೇಶ್ ಇದ್ದಾರೆ, ಹಾಗೇನೆ ತಾಲೂಕು ಉಪಾಧ್ಯಕ್ಷರಾದಂಥ ಕೃಷ್ಣಮೂರ್ತಿ ಇದ್ದಾರೆ, ಮಲ್ಲೇಶ್ ಇದ್ದಾರೆ ನೊಂದ ರೈತ, ಹಾಗೇನೆ ಗುರುಮೂರ್ತಿ, ಮಂಜುನಾಥ್, ಇವರು ಶೇಖರ್, ಮಹೇಶ್, ಇನ್ನೂ ಹಲವಾರು ನಮ್ಮ ರೈತರ ಮುಖಂಡರುಗಳು ಇವತ್ತು ಬಂದು ಇಲ್ಲಿ ಅವ್ರನ್ನ ಭೇಟಿಯಾಗಿದ್ದೀವಿ.
ಇದೇ ವೇಳೆ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟದ ಉಪಾಧ್ಯಕ್ಷ ನಾಗೇಶ್, ತಾಲೂಕು ಉಪಾಧ್ಯಕ್ಷ ಕೃಷ್ಣಮೂರ್ತಿ, ನೊಂದ ರೈತ ಮಲ್ಲೇಶ್, ಕೃಷಿಮೂರ್ತಿ ಮಂಜುನಾಥ್, ಶೇಖರ್, ಮಹೇಶ್ ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 Malenadu news, Hassan.